ಏ ಎಂ ಎಲ್ ಎ ಅವರು ಬನ್ರಿ ಈ ಕಡೆ. ರೀ Karitopi ಎಂ ಎಲ್ ಎ.
ಮತ್ತಿಕೆರೆಯ ಜಯಪ್ರಕಾಶ್ ನಾರಾಯಣ ಉದ್ಯಾನದಲ್ಲಿ ಭಾನುವಾರ ನಡೆದ ಬೆಂಗಳೂರು ನಡಿಗೆ ಕಾರ್ಯಕ್ರಮ ಉಪಮುಖ್ಯಮಂತ್ರಿ ಹಾಗೂ ಡಿಕೆ ಶಿವಕುಮಾರ್ ಮತ್ತು ಆರ್ ನಗರ ಶಾಸಕ Muniratna ನಡುವೆ ವಾಗ್ವಾದಕ್ಕೆ ಕಾರಣವಾಗಿದೆ. ಕಾರ್ಯಕ್ರಮಕ್ಕೆ ಆರ್ಎಸ್ಎಸ್ ಟೋಪಿ ಧರಿಸಿ ಬಂದಿದ್ದ Muniratna ಅವರು ಪ್ರೇಕ್ಷಕರ ಸಾಲಲ್ಲಿ ಹಾಜರಿದ್ದರು. ವೇದಿಕೆಯಲ್ಲಿ ಇದ್ದ DK Shivakumar, ಏ ಎಂಎಲ್ಎ ಬನ್ರಿ ಈ ಕಡೆ, ರೇ Karitopi ಎಂಎಲ್ಎ ಈ ಕಡೆ ಬಾರಪ್ಪ, ಹೊಸದಾಗಿ Karitopi ಹಾಕೊಂಡಿದ್ದಾರೆ ಅಂತ ಕರೆದಿದ್ದಾರೆ. ವೇದಿಕೆ ಮೇಲೆ ಬಂದ Muniratna ಒಂದೇ ನಿಮಿಷ ಮೈಕ್ ಕೊಡಿ ಅಂತ ಮೈಕ್ ತೆಗೆದುಕೊಂಡು, ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನವಿಲ್ಲ, ಆದ್ರೂ ಈ ನಗರದ ಪ್ರಜೆಯಾಗಿ ಬಂದು ನಿಮ್ಮ ಜೊತೆ ನಾನು ಕುಳಿತುಕೊಳ್ತೀನಿ ಅಂತ ಹೇಳಿ ವೇದಿಕೆಯಿಂದ ಇಳಿಯಲು ಮುಂದಾದ್ರು. ಮತ್ತೆ ವಾಪಸ್ಸಾದ ಅವರ ಮಾತು ಮುಂದುವರೆಸಿದ್ರು. ಇದು ಸರ್ಕಾರದ ಕಾರ್ಯಕ್ರಮ, ಆದ್ರೆ ಸಂಸದರು ಇಲ್ಲ, ಶಾಸಕರು ಇಲ್ಲ, ಅವರ ಫೋಟೋ ಕೂಡ ಇಲ್ಲ. ಇದು ಸಾರ್ವಜನಿಕರ ಕುಂದುಕೊರತೆಯ ಸಭೆಯೇ ಎಂಬುದು ಗೊತ್ತಾಗ್ತಾ ಇಲ್ಲ. ಇದು Congress ಕಾರ್ಯಕ್ರಮ, ಇದು ಹೇಗೆ ಸಾರ್ವಜನಿಕರ ಕಾರ್ಯಕ್ರಮ ಹೇಗಾಗತ್ತೆ ಅಂತ ಪ್ರಶ್ನೆ ಮಾಡಿದ್ರು.
ಬನ್ನಿ ಕೂತ್ಕೋ ಆಮೇಲೆ.
ಒಂದೇ ನಿಮಿಷ ಮೈಕ್ ಕೊಡಿ, ಒಂದ್ ನಿಮಿಷ ಮೈಕ್ ಕೊಡಿ. ಅಲ್ಲ, ನೀವು ನನಗೆ ಕರೆದಿದ್ದಕ್ಕೆ ನಾನು ನಿಮ್ಗೆ ಸಂತೋಷ ಪಡ್ತೀನಿ.
ಆಯ್ತು ಕೂತ್ಕೋ ಆಮೇಲೆ.
ನೀವು ಮೈಕ್ ಕೊಡಿ, ಒಂದ್ ಮಾತಲ್ಲಿ ಹೇಳ್ತೀನಿ. ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದ್ರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕುಂತ್ಕೊಳ್ತೇನೆ. ಒಂದ್ M L A M P photo ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಇದು, ಇದು Congress ಕಾರ್ಯಕ್ರಮ ಇದು.
ಈ ಸಂದರ್ಭದಲ್ಲಿ Congress ಕಾರ್ಯಕರ್ತರು ಮತ್ತು Muniratna ನಡುವೆ ವಾಗ್ವಾದಗಳು ಉಂಟಾದವು. ಆ ನಂತರ Muniratna ಅವರು ಆರ್ಎಸ್ಎಸ್ ಟೋಪಿ ಹಾಕೊಂಡು ಗಾಂಧೀಜಿಯ ಫೋಟೋ ಹಿಡಿದುಕೊಂಡು ವೇದಿಕೆ ಎದುರು ಕುಳಿತು ಮೌನ ಪ್ರತಿಭಟನೆ ಮಾಡಿದ್ರು. ಪೊಲೀಸರು ಅವರನ್ನ ಕರೆದೊಯ್ಯಲು ಪ್ರಯತ್ನಿಸಿದಾಗ ನೂಕುನುಗ್ಗಲು ಉಂಟಾಯಿತು. ಬಳಿಕ ಸಭೆಯಲ್ಲಿ DK Shivakumar ಮಾತನಾಡಿ, ಇಲ್ಲಿನ ಶಾಸಕರ ವರ್ತನೆ ನೋಡಿದಾಗ ಎಂತಹ ಪರಿಸ್ಥಿತಿಯಲ್ಲಿ ನೀವಿದ್ದೀರಿ ಎಂಬುದು ಅರ್ಥವಾಗುತ್ತೆ. Muniratna ಅವರಿಗೆ ತಾಳ್ಮೆ ಇಲ್ಲ, ಅವರು ಕಾರ್ಯಕ್ರಮವನ್ನ ಹಾಳು ಮಾಡಬೇಕು ಅಂತೆ ಬಂದರೋ ಏನೋ. ಇದಕ್ಕೆ ನಾವು ತಲೆಕೆಡಿಸಿಕೊಳ್ಳೋದಿಲ್ಲ, ನೀವು ಕೂಡ ತಲೆಕೆಡಿಸಿಕೊಳ್ಬೇಡಿ. ಇಂಥವರನ್ನ ಆಯ್ಕೆ ಮಾಡಿಕೊಂಡಿರುವುದಕ್ಕೆ ನಿಮ್ಮ ಮನಸ್ಸಿಗೆ ಬಹಳ ನೋವಾಗ್ತದೆ ಎಂದು ನನಗೆ ಚೆನ್ನಾಗಿ ಗೊತ್ತಿದೆ. ಇದಕ್ಕೆಲ್ಲ ಸೂಕ್ತ ಸಮಯದಲ್ಲಿ ಉತ್ತರ ಕೊಡಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಬರ್ತಾವ್ರೆ ನೋಡಿ, ಅಲ್ಲಿ ಹೊಡಿಯಕ್ ಬರ್ತಾ ಇರೋದು ನೋಡಿ, ಅಲ್ಲಿ ಒದ್ರು ಟೋಪಿ ಕಿತ್ಕೊಂಡ್ರು, ನಮ್ಮ ಆರ್ ಎಸ್ ಎಸ್ ಕ್ಯಾಪ್ ಕಿತ್ಕೊಂಡವ್ರೆ ನೋಡಿ. ಒದ್ದಿದ್ದಾರೆ ಈಗ ನೋಡ್ರಿ. ನಾನು ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಕೊಟ್ಟು ಬಂದ್ರೆ ಇದನ್ನ ಕಿತ್ತಿ ಹೊಡಿಯೋದೇನ್ರಿ ಈಗ? ನೂರನೇ ವರ್ಷದ ಕಾರ್ಯಕ್ರಮ, ನಾನು ಆರ್ ಎಸ್ ಎಸ್ ಕಾರ್ಯಕ್ರಮ ಇವತ್ತು ಮುಗಿಸ್ಕೊಂಡ್ ಬಂದ್ರೆ ಕರಿ ಟೋಪಿ ಅಂತ ಕರೀತಾರೆ ಜನ. ನನ್ನ ಆಯ್ಕೆ ಮಾಡ್ಕೊಂಡು ನಾನು ಜನರ ಗುಲಾಮರಿ ನಾನು. ನೀವು ನನ್ನನ್ನ ಏಯ್ ಟೋಪಿ ಬಾಯಿಲೆ ಅಂದ್ರೆ ಅದು ಜನರಿಗೆ ಕರಿಯೋದ್ರಿ, ಅದು ನನ್ನನ್ನು ಕರಿಯೋದಲ್ಲ, ಅದು ನನಗೆ ಕರೆದಿಲ್ಲ, ನನ್ನ ಜನರಿಗೆ ಮಾತ್ರ ಮಾಡ್ತಾ ಇರೋ ಅವಮಾನ ಇದು.
ಪಾಪ ಎಂ ಎಲ್ ಎಗೆ ಪೇಷನ್ಸ್ ಇರಲಿಲ್ಲ. ಈ ಸಭೆಗೆ ಅವಮಾನ ಮಾಡಬೇಕು ಅಂತ ಬಂದ್ರು, ಏನ್ ಗೊತ್ತೋ ಗೊತ್ತಿಲ್ಲ. ಆಯ್ತು ಬಿಡಿ, ಅದೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೋಡಿ ಪಾಪ ಅವ್ರಿಗೆ ರಾಜಕಾರಣ ಮಾಡ್ಬೇಕು ನೋಡಿ. ಪಾಪ ಆರ್ ಎಸ್ ಎಸ್ ಸಂಸ್ಥೆಗೆ ಅಗೌರವ ತರುವಂತ ಕೆಲಸ. ಇಲ್ಲಿ ಆರ್ ಎಸ್ ಎಸ್ಗೂ ಇದಕ್ಕೂ ಏನ್ ಸಂಬಂಧ? ಆ ಟೊಪ್ಪಿ ಹಾಕೊಂಡು, ಆ ಪ್ಯಾಂಟ್ ಹಾಕೊಂಡು ಅವ್ರದ್ದೇ ಆದಂತ ಒಂದು ಸಂಸ್ಥೆನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ನನ್ಗೆಲ್ಲ ಅವಮಾನ, ಆ ಸಂಸ್ಥೆಗೆ ಅವಮಾನ ಇದು.
Audio Jungle.